Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಕೊನೆ ತನಕ ವಿಡಿಯೋನ ನೋಡಿ ಫ್ರೆಂಡ್ಸ್. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. 4:30 ಆಗೈತಿ. ಇಲ್ಲ ನನ್ನ ಮಗ ಮಲ್ಕೊಂಡು ಎದ್ದ, ಒಂದು ಕೋಳಿ ನಿದ್ದೆ ಹಾಗೆ ಸ್ಮೈಲ್ ಕೊಡ್ತಾನೆ ನೋಡ್ರಿ. ಹಾಯ್ ಮಾಡಪ್ಪಾಜಿ, ಹಾಯ್ ಹಾಯ್, ಅಲ್ಲ ಅಲ್ಲ ಅಲ್ಲಿ ಹಾಯ್ ಹಾಯ್. ಇವ ಅಂತರೂ ಈ ಥರ ಅಲ್ಲೇನು ಕರೆಂಟ್ ಇಲ್ಲ ಫ್ರೆಂಡ್ಸ್, ನಾ ಕೆಲಸ ನಡೆದೈತಿ. ಸುಮ್ ಜಸ್ಟ್ ಬೋರ್ಡ್ನ ಕನೆಕ್ಟ್ ಮಾಡ್ಯಾರ ಅವರು. ಇನ್ನೂ ಅದು ಕನೆಕ್ಷನ್ ಏನು ಕೊಟ್ಟಿಲ್ಲ, ಇನ್ನೂ ನಡೆದೈತಿ ಫ್ರೆಂಡ್ಸ್ ಮನಿದ ಕೆಲಸ. ನೋಡಿ ಈ ಥರ ಮಾಡ್ತಾನೆ, ಕೆಟ್ಟ ಉಡಾಳದಾನ ಫ್ರೆಂಡ್ಸ್ ಅವನು. ಇವನು ಉಡಾಳಿ ಅದಾನ, ಇವ ಅವನಕಿನ ಉಡಾಳ ಅದಾನ. ತಮ್ಮನ ಉಡಾಳದ, ನೀನು ಉಡಾಳದ. ಹಾಯ್ ಮಾಡಪ್ಪ, ನೀ ಮಾಡಪ್ಪ, ಹಾಯ್ ಮಾಡು. ಹಾಯ್ ಹಾಯ್ ಫ್ರೆಂಡ್ಸ್. ಅವನು ಮಾಡ್ಯಾನ ಹಾಯ್ ಫ್ರೆಂಡ್ಸ್. ಇಲ್ಲ ಅಲ್ಲ ಅಲ್ಲ, ಇವಾಗೆಲ್ಲ ಕೆಲಸ ಆಗೈತಿ ಫ್ರೆಂಡ್ಸ್. ಗ್ಯಾಸ್ ಕ್ಲೀನ್ ಮಾಡ್ಕೊಂಡೆ, ಸಂಜೆ ಕಡೆ ಶಾಂಪು ಸುಮ್ಲ ಕಸ ಗುಡಿಸ್ಕೊಂಡೆ, ಇಲ್ಲಿ ಬಾಚ್ಕೊಂಡು ಫ್ರೆಶ್ ಅಪ್ ಆಗ್ಯಾನ. ಇವನು ಮಲ್ಕೊಂಡಿದ್ದ, ಇವನಿಗೆ ಸ್ವಲ್ಪ ಅಂಗಡಿಗೆ ಹೋಗಿ ಅವ್ನು ತಮ್ಮನ ಸ್ವೆಟ್ರ್ ತೊಂಬವು, ತಮ್ಮನ ಸ್ವೆಟ್ರ್ ತೊಂಬ. ಒಂದು ಮಾತು ಕೇಳಲ್ಲ ನೋಡಿ ಫ್ರೆಂಡ್. ಹೋಗಿ ತಮ್ಮನ ಸ್ವೆಟ್ರ್ ತೊಂಬ. ಹಾಂ, ಸ್ವೆಟ್ರ್ ತೊಂಬ. ಅಯ್ಯೋ ಸೊಕಾಸ್. ತೊಂಬ ಅಲ್ಲಿ ನಾವು. ಅಪ್ಪಡಿ ಹಾಯ್. ಹಾಂ, ಹಾಯ್ ಅಂದ್ರೆ ಸ್ಮೈಲ್ ಕೊಡ್ತಾನೆ ಫ್ರೆಂಡ್ಸ್. ಹಾಯ್ ಹಾಯ್. ತೊಗೊಂಬರೋ ತಮ್ಮನ ಸ್ವೆಟ್ರ. ಸಿಕ್ಕಾಪಟ್ಟೆ ಚಳಿ ಇದೆ ಫ್ರೆಂಡ್ಸ್. ಅಂಗಡಿಗೆ ಹೋಗಿ ಅವನಿಗೆ ಇದನ್ನು ತೊಗೊಂಬರ್ತೀವಿ, ಪ್ಯಾಂಪರ್ಸ್. ಅದಕ್ಕೆ ಸ್ವೆಟ್ರ್ ಹಾಕಿ ಕುಂಚ್ಕಿ ಕಟ್ಟೀನಿ. ಇವಾಗ ಅವನು ರೆಡಿ ಆಗ್ಯಾನ ಫ್ರೆಂಡ್ಸ್. ನೋಡಿ ಹೋಗಿ ತೊಗೊಂಡು ಬರ್ತೀವಿ. ಬಂದಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ, ನಡಿ.
ಫ್ರೆಂಡ್ಸ್, ಇಲ್ಲಿ ನಾನು ನನ್ನ ಮಗನಿಗೆ ಕ್ಯಾರೆಟ್ನದು ಪ್ಯೂರಿ ಮಾಡಕತ್ತಿದ್ದೆ ಫ್ರೆಂಡ್ಸ್ ನಾನು. ಇದು ಹೆಲ್ತಿಗೆ ಮತ್ತು ಮಕ್ಕಳದ್ದು ಸ್ಕಿನ್ ಡೆವಲಪ್ಮೆಂಟಿಗೆ ತುಂಬಾ ಮುಖ್ಯ, ಯೂಸ್ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನನದು ಕ್ಯಾರೆಟ್ ಹಲ್ವ ಸಖತ್ತಾಗಿರುತ್ತೆ, ಟೇಸ್ಟ್ ಕೂಡ ಅವರಿಗೆ ತಿನ್ನೋಕೆ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನಾನು ಸ್ಟೀಮ್ ಮಾಡತ್ತೀನಿ ಫ್ರೆಂಡ್ಸ್. ಒಂದು ಬಗೋಣಿ ತೊಗೊಂಡು ನೀರು ಹಾಕಿ ಆ ಬಟ್ಲನ ಇಟ್ಟು ಒಂದು ಪ್ಲೇಟ್ನ ಮುಚ್ಚಿ ಸ್ಟೀಮ್ ಮಾಡ್ತೀನಿ ಫ್ರೆಂಡ್ಸ್. ಒಂದು 10 ನಿಮಿಷ ಸ್ಟೀಮ್ ಮಾಡಿ ಸ್ವಲ್ಪ ಮೆತ್ತಗಾಗ್ತಾವೆ. ಮೆತ್ತಗಾಗೋಣ ಅದನ್ನು ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಮೆತ್ತಗಾಗತ್ತಾವು. ಅದನ್ನು ತೆಗೆದು ಒಂದು ಬಟ್ಲ ತೊಗೊಂಡು ಅದನ್ನು ಸ್ಮ್ಯಾಶ್ ಮಾಡೋದು. ಸ್ಮ್ಯಾಶರ್ಲೇ ಸ್ಮ್ಯಾಶ್ ಮಾಡಿದೆ ಫ್ರೆಂಡ್ಸ್. ನಾನು ಅದೇ ಬಟ್ಲ ಇನ್ನೂ ಒಂದು ಬಟ್ಲ ತೊಗೊಂಡು ಸ್ಮ್ಯಾಶ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಅದು ಇನ್ನೊಂದು 2 ನಿಮಿಷ ಕುದೀಲಿ. ಸ್ಮ್ಯಾಶ್ ಮಾಡಿದ ಬಳಿಕ ಈ ಥರ ಆತಂದು ನೀವು ಬೇಕಂದ್ರೆ ಹಾಲು ಸೇರಿಸ್ಕೋಬೋದು, ನೀರು ಸೇರಿಸ್ಕೋಬೋದು. ನಾನೇನು ಹಾಲು ನೀರು ಸೇರಿಸ್ಕೊಳ್ಳೋದು, ಹಿಂಗೆ ತಿಂತಾನವ. ಸೊ ಹಾಗಾಗಿ ಹಿಂಗೆ ಕೊಡಾಕತ್ತೀನಿ. ಇದು ಏನಂತಾರೆ, ಸ್ಕಿನ್ ಸ್ವಲ್ಪ ವೈಟ್ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ತುಂಬಾ ಒಳ್ಳೆಯದು ಕ್ಯಾರೆಟ್. ಅದನ್ನು ಅವ್ನಿಗೆ ತಿನ್ನಿಸಿ ಮಲಗಿಸಿದೆ ಫ್ರೆಂಡ್ಸ್. ಹಾಗೆಯೇ ಸಂಜೆ ಮೇಲೆ ಮಲ್ಕೊಂಡಾಗ ಕೆಲಸ ಮಾಡ್ಕೊಂಡ್ಬಿಡ್ತೀನಿ, ಕಸ ಹೊಡ್ಕೊಂಡು.
ಚೂ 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 ಚೂ.
ಇಲ್ಲಿ ಇವ್ರು ಆಟ ಆಡತ್ತಿದ್ರು.
ಸುಮ್ಮನೆ ಏನು ಮಾಡ್ತಾನೆ ನೋಡು. ಜಗಳ ನೋಡ. ನನ್ನ ಮಗ ಅದಾನ. ಬಾ, ನೀವು ಕೊರಾಪಿರ ಬೇಡ, ಬೇಡ ಬೇಡ, ನೀ ಬೇಡ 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 ಬೇಡ, ನೀ ಬೇಡ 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 ಬೇಡ. ಎದ್ ನಿಂತ ನೋಡು. ಬ್ಯಾಡ ನೀ, ನಾ ಹೋತೆ. ಟಾಟಾ ಟಾಟಾ. ಇಲ್ಲ, ಹೊಟ್ಟೆ ಮೇಲೆ ಹತ್ತು ಕೊಡ್ರ. ಇಲ್ಲ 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 ಇಲ್ಲ, ಬಾಲೆ ಬಾಲೆ, ನೀ ಬೇಡ, ಹೋಗ್ ಹೋಗ್ ನೀ ಹೋಗ್, ನಮ್ಮನೆ ಬಿಟ್ಟು ಹೋಗ್. ಬಾ ಬಾ ಬಾ. ಎಲ್ಲಿ ಬರೋದು?
ಹಾಯ್ ಮಾಡು. ಹೆಂಗಿದ್ದೀರಿ? ಲೈಕ್ ಇಶ್ ಕೊಡು, ಲೈಕ್ ಇಶ್ ಕೊಡು. ಡನ್ ಅಲ್ಲ, ಲೈಕ್ ಇಶ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನ್ನ ಸಬ್ಸ್ಕ್ರೈಬನ್ನು.